ನೀವು ನೋಡ್ತಿದ್ರ ಟಿವಿ ಫೋರ್ಟಿ ಸಿಕ್ಸ್ ನ್ಯೂಸ್ ಕನ್ನಡ ನಾನು ಮೇಘನ ಲೋಕೇಶ್ ಹಾಸನ ಜಿಲ್ಲೆಯ ಕಾಡಂಚಿನ ಗ್ರಾಮಗಳಲ್ಲಿ ಕಾಡಾಂಗಳ ಉಪಟಳ ಹೆಚ್ಚಾಗಿದ್ದು ಗಜಪಡೆ ದಾಳಿಗೆ ಅಪಾರ ಪ್ರಮಾಣದ ಬೆಳೆ ನಾಶವಾಗಿರುವ ಘಟನೆ ಸಕಲೇಶ್ಪುರ ತಾಲೂಕಿನ ಗೊತ್ತು ಗ್ರಾಮದಲ್ಲಿ ನಡೆದಿದೆ ಗ್ರಾಮದ ಆನಂದ್ ಎಂಬವರಿಗೆ ಸೇರಿದ ಕಾಫಿ ತೋಟಕ್ಕೆ ದಾಂಗುಡಿ ಇಟ್ಟಿರುವ ಕಾಡಾನೆಗಳು ಫಸಲು ಬಿಟ್ಟಿದ್ದ ಕಾಫಿ ಗಿಡಗಳು ಗೊನೆ ಬಿಟ್ಟಿದ್ದ ಬಾಳೆ ನೀರಿನ ಪೈಪ್ಗಳನ್ನು ಸಂಪೂರ್ಣ ನಾಶ ಮಾಡಿವೆ ಹತ್ತಾರು ವರ್ಷಗಳಿಂದ ಕಷ್ಟಪಟ್ಟು ಬೆಳೆದಿದ್ದ ಕಾಫಿ ಗಿಡಗಳನ್ನು ಕಳೆದುಕೊಂಡ ರೈತ ಕಂಗಾಲಾಗಿ ಹೋಗಿದ್ದಾನೆ ಕಾಡಾನೆಗಳು ನಾಶ ಮಾಡಿರುವ ಬೆಳೆಯ ವಿಡಿಯೋ ಮಾಡಿ ಆನಂದ್ ಅಳಲು ತೋಡಿಕೊಂಡಿದ್ದಾರೆ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಆಗಮಿಸುವಂತೆ ಆಗ್ರಹಿಸಿದ್ದು ಆಗಿರುವ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಕಾಡಾನೆಗಳನ್ನು ಅರಣ್ಯಕ್ಕೆ ಓಡಿಸುವಂತೆ ಒತ್ತಾಯಿಸಿದ್ದಾರೆ ಕಾಫಿ ಗಿಡಗಳನ್ನು ಮುರಿದಿರ್ತಕ್ಕಂಥದ್ದು ಇಪ್ಪತ್ತೈದರಿಂದ ನಲವತ್ತು ಕಾಫಿ ಗಿಡಗಳು ಹೆಚ್ಚು ಕಡಿಮೆ ನಲವತ್ತು ಕಾಫಿ ಗಿಡಗಳು ಮುರಿದು ಮಾಡಿ ಬಾಳೆ ಗೊನೆಗಳನ್ನು ಹುಡಿ ಮಾಡಿ ಹೆಚ್ಚು ಕಡಿಮೆ ಒಂದು ನೂರರಿಂದ ನೂರೈವತ್ತು ಬಾಳೆ ಗಿಡಗಳನ್ನು ಹುಡಿ ಮಾಡಿರ್ತೇವೆ ಪೈಪ್ಗಳನ್ನು ಒಟ್ಟಿದ್ದಂಥ ಪೈಪ್ಗಳನ್ನು ಕೆಳಗೆ ಬೀಳಿಸಿ ಯಾವುದೇ ಕಾಪಿ ಗಿಡಗಳನ್ನು ಹೋದ ಸ್ಥಳದಲ್ಲಿ ತೋಟದೊಳಗೆ ನುಗ್ಗಿರೋದ್ರಿಂದ ಅನೇಕ ಬಾಳೆ ಕಾಫಿ ಗಿಡಗಳನ್ನು ಸಾವಿರಾರು ರೂಪಾಯಿಗಳ ನಷ್ಟ ಆಗಿರುತ್ತದೆ ಕಾಣದ ಈ ಮಧ್ಯದಲ್ಲಿ ನುಗ್ಗಿ ಬಂದಿದೆ ನೋಡಿ ಇಲ್ಲಿ ಕಾಫಿ ಗಿಡ ರೆಕ್ಕೆಗಳನ್ನು ಅವು ಇಷ್ಟ ಬಂದ ಜಾಗದಲ್ಲಿ ಯಾವ ಬರಬೇಕು ಬರಬೇಕಂತೋ ಆ ಥರ ಬಂದಿದ್ದಾವೆ ಕಾಲಲ್ಲಿ ತುಳಿದು ತುಂಡರಿಸಿ ಗಿಡ ನೋಡಿ ಇಲ್ಲಿ ಇಲ್ಲಿ ಸಂದು ಹಾಕಿದ್ದಾವೆ ಅಲ್ಲಿ ತುಂಡಿ ಇಲ್ಲಿ ಸಂದು ಹಾಕಿದ್ದಾವೆ ಗಿಡಗಳ ಕಾಡುತ್ತಲ್ಲ ಅವಕ್ಕೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲ ಥರ ನುಗ್ಗಿದ್ದಾವೆ ಏನು ಮಾಡಲಿಕ್ಕೆ ಕಾಲದಿಲ್ಲ ಕಾಡಾನೆ ಹಾವಳಿ ಇತ್ತ ಇಲ್ಲಿ ಇರಲಿಲ್ಲ ಇದುವರೆಗೆ ಈ ಗ್ರಾಮಕ್ಕೆ ಕಾಡಾನೆ ಬಂದಿದ್ದ ದಾಖಲಾತಿಗಳು ಕಡಿಮೆ ಆದರೂ ಈ ಬಾರಿ ಇತ್ತ ಬಂದಿರ್ತವೆ ದಯಮಾಡಿ ಅರಣ್ಯ ಇಲಾಖೆ ಇತ್ತ ಗಮನ ಹರಿಸ್ಬೇಕು ಅಂತ ಎಂಬಿ ಉಮೇಶ್ ಟಿವಿ ಫೋರ್ಟಿ ಸಿಕ್ಸ್ ನ್ಯೂಸ್ ಕನ್ನಡ ಸಕಲೇಶ್ಪುರ